ಲೋಗೋ ತಗೋಕಲ್ರಿ.
ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ, ವಯಸ್ಸಾಗಿರೋರೆಲ್ಲ ಇದ್ದಾರೆ, ದಯವಿಟ್ಟು ಮಲ್ಕೊಂಡು ಹೋಗೋಣ.
ಈಗ ನಾವು 70 ಇಯರ್ಸ್ ಓಲ್ಡ್.
ಎಲ್ಲೆಲ್ಲಿ ಸಿಕ್ತು ಆ ಕಡೆ ಹೋಗಿ. ಏ, ಕಂಟೈನರ್ ಬಿಡಿದಾರೆ 7,000 ಕೋಟಿ ಇದ್ರ ಬರಲ್ಲ, ಹೆಂಗೆ ಬರಲ್ಲ ಅಂತ ಇವು ಅರ್ಧಕ್ಕರ್ಧ ಕಳ್ತನ ಮಾಡಿರ್ತಾವೆ ಸರ್. ನೀವು ಎಲ್ಲಿದ್ದೀರಿ ಸರ್? ಇನ್ನು ಅಪ್ಡೇಟ್ ಆಗಬೇಕು. ಹಾಂ, ಮತ್ತೆ
ಅವ್ರಿಗೆ ಗೊತ್ತಿಲ್ಲ, ಎಲ್ಲ ಗೊತ್ತದ ಅವ್ರಿಗೆ ಯಾವ್ದು ಗಾಡಿಯಾಗ ಏನ್ ಬರ್ತದ.
ಹಾಂ, ಆ ಪೂರ ಕಂಟೈನರ್ ಕಳ್ತನ ಮಾಡ್ರಿ ಅಂದ್ರೆ 4-4 ಸಾವಿರ ಕೋಟಿ ಸುಮ್ಮನೆ ಇರ್ತದ.
ಎಲ್ಲ without GST bill ಇವೆಲ್ಲ.
ಡ್ರೈವರ ಬಿಲ್ ಕೊಡಪ್ಪ ಇದ್ರದೆಲ್ಲ.
ಏ, ಬಿಲ್ ಕೊಡು ಇಲ್ಲಿ.
ಇಲ್ಲಿದ್ರೆ ಕೊಡ್ತಾರಲ್ಲ ನಿಮ್ದು.
3 ದಿನ ಬಸ್ ಖಾಲಿ ಇರ್ತದೆ ಅಂದ್ರೆ 3 ದಿನ ಖಾಲಿ ಇರ್ತದೆ, ಎಲ್ಲ ಲಗೇಜ್ ಇರ್ತಾವ, ಎಲ್ಲ
ಹಾಂ,
ಈಗ ಯಾವ್ದು ಪ್ಯಾಸೆಂಜರ್ ನೋಡಿ.
ಇವು ಬಸ್ಗಳು ನಡೆದ ಲಗೇಜಿಂದನೇ ಕಸ್ಟಮರ್ ಇರ್ತದೆ ಇವೆಲ್ಲ.
ಇಲ್ಲ, ಎಲ್ಲ ಇದು ಇರ್ತಾರೆ ಸರ್.
ಯಾರ ಮಲ್ಲಪ್ಪನ ಬರ್ದಾರ ಪ್ಯಾಸೆಂಜರ್ ಲಗೇಜ್ ನೋಡ್ರಿ.
ಹಾಂ, ನಾಳೆಗೆ ಒಂದು ಫೋನ್ ಮಾಡ್ತಾರೆ, ಎಲ್ಲ ಬಿಟ್ಟು ಕೊಡ್ತಾರೆ,
ಪ್ಲಾಸ್ಟಿಕ್ ಡಬ್ಬ
ಇದು
ಮತ್ತೆ ಏನು ಮಾಡೋಕ್ಕಾಗಲ್ಲ.
ಅದು ಹೊರಗಡೆ ಹಾಕ್ಬಿಡಿ, ಪ್ಲಾಸ್ಟಿಕ್ ಡಬ್ಬ ಬೇಡಲ್ಲ ನಿಮ್ಗೆ.
ಹಾಂ, ಮತ್ತೆ ಮನೆಗೆ ಕೊಟ್ಟು ಬರ್ತಾರೆ, ಮತ್ತೆ ಇಲ್ಲ ಮನೆಗೆ ಹೋಗಿ ಹೋಗಂತ
ಇದೆ ಗಾಡಿ ನಂಬರ್. ಮಲ್ಲಿಕಣ್ಣ, ಬಿಲ್ ತಗೊಂಬ.
ಏಯ್, ಬಿಲ್ ತಗೊಂಬರ್ಕಲ್ಲ.
ಎಲ್ಲಿದ್ರು
ಮೆಡಿಸಿನ್ ಐಟಮ್ ಏನಾರ ಇದಾವ ನೋಡು ಒಂದು ಬಿಲ್. ಚಿತ್ರದುರ್ಗ ಕೇಸಲ್ಲಿ ಹಂಗೆ ಆಗಿದೆ, ಪೇಂಟ್ ಡಬ್ಬಗಳು ಹೋಗಿನೇ ಪ್ರಾಬ್ಲಮ್ ಆಗಿದೆ.
ಹಾಂ, ಅವೆಲ್ಲ ಇರ್ತವೆ. ನಮ್ಮ ಗೂಡ್ಸ್ ಗಾಡಿ ಅಷ್ಟು ಲಗೇಜ್ ಹಾಕಿದ್ದಾರೆ.
ಸರ್. ಇದು ಗೂಡ್ಸ್ ಗಾಡಿಯಿಂದ ಬಸ್ಗಳು ನಡೆಯೋದು, ಕಸ್ಟಮರ್ ಇರಲ್ಲ ಇದರಲ್ಲಿ.
ಹೌದು. ಹ್ಞೂ,
ಇವು ಬಾಂಬೆ, ದಿಲ್ಲಿ, ರಾಜಸ್ಥಾನ ಇವೆಲ್ಲ ಗೂಡ್ಸ್, ಅವ್ರಿಗೇನು ದುಡ್ಡು, ಕಸ್ಟಮರ್ ಇಲ್ಲಿ ಇರಲೇ ಇಲ್ಲ.
ಅದು
ಇದ್ರಲ್ಲಿ 10 ಸೀಟ್ ಇಲ್ಲ ಇದರಲ್ಲಿ.
ಹಾಂ ಹಾಕಪ್ಪ. ಆಯ್ತಾ? ಇನ್ನೂ ಇದೆಯಾ? ಇನ್ನೂ ಇದಾವ?
ಎಲ್ಲ ಒಂದೊಂದು ಮನೆ ತೊಗೊಂಡು ಹೋಗ್ರಿ ನೀವು, ಮನೆ ತೊಗೊಂಡು ಇಟ್ಕೊಳ್ರಿ. ನಾಳೆ ನೋಡೋ ಮತ್ತೆ ವಿಚಾರ ಮಾಡಮ್. ಯಾರು ಕೇಳಕ್ಕೆ ಬಂದ್ರೆ ಕಳ್ತನ ಮಾಡ್ರಿ, ಯಾರು ಕೇಳ್ತಾರೆ? ಇಲ್ಲಿ ಕೇಳಿದ್ರೆ ಮತ್ತೆ ಒಳಗೆ ಹಾಕ್ತೀರಿ.
ಯಾವುದು?
ತೆಗಿಯಪ್ಪ ಇವ್ರು. ಹಿಂಗ್ ನಿಂತ್ಕೊಳ್ಳೋಣ ಹಿಂಗೆ. ತೆಗಿಯ ಮೂರು ಜನ ಮ್ಯಾನೇಜರು ಅವ್ರು ತೆಗಿ. ಲಗೇಜ್ ಸಮೇತ, ಲಗೇಜ್ ಸಮೇತ ತೆಗಿ. ಮಾಡ್ತೇನಪ್ಪ.
ಮಾಡ್ತಾ ಇದ್ದೀನಿ ಸರ್.
ಮ್ಯಾನೇಜರ್ ಸಾಹೇಬ್ ಬಂದವ್ರೆ.
30 ಬಾಕ್ಸ್, 30 ಎಲ್ಲ ಟೋಟಲ್ ಮಾಡಿದ್ವಿ, 30 ಬಾಕ್ಸ್ ಇದೆ.
ಕರೆಕ್ಟ್ ಏನ್ರಿ ಮ್ಯಾನೇಜರ್ ಸಾಹೇಬ್ರೆ? 30 ತಾನೇ? 30 ಪೀಸ್ ನೋಡ್ಕೊಳ್ಳಿ ನಿಮ್ಮ ಎಣ್ಸ್ಕೊಳ್ಳಿ.
ನಿಮ್ದಾ? ನಿಮ್ದ ಬರ್ತಾ ಇದ್ದೀನಿ ಒಂದು ನಿಮಿಷ.
ನಮ್ಮ ಫಂಕ್ಷನ್ ಅದು ಎಲ್ಲ ಅಡ್ಡ.
ಸರ್, ತಾವು?
ಕೃಷ್ಣ ಅಂತ.
ಕೃಷ್ಣ ಅಂತ. ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ರಾ?
ಹೌದು.
ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರಿ?
ಬೆಂಗಳೂರಿಂದ ಮುಧೋಳ್ಗೆ ಒಂದು ಮದುವೆ ಇತ್ತು.
ಹಾಂ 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 ಅಚ್ಚಾ.
ಹೊರಟಿದ್ವಿ. ಸುಮಾರು ಜನ ಎಲ್ಲ ಅಷ್ಟೇ ಮೋಸ್ಟ್ಲಿ ಫಂಕ್ಷನ್ಸ್ ಮೇಲೆ ಹೋಗ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಆಗಬಾರ್ದು.
ಹಾಂ.
ಎಲ್ಲ ಈ ಸಂಸ್ಥೆ.
ಅಲ್ಲ, ಏನಾಯಿತು? ಪ್ರಾಬ್ಲಮ್ ಏನಾಯಿತು ನಿಮಗೆ?
ಪ್ರಾಬ್ಲಮ್ ಏನಿಲ್ಲ, RTOದವರು ಮಧ್ಯದಲ್ಲಿ ನಿಲ್ಲಿಸಿ ಲಗೇಜ್ ಹಾಕಿದ್ದೀರಾ ಅಂತ ಬಸ್ ಡ್ರೈವರ್ಗೆ ಹೇಳಿ ಗಾಡಿ RTOಗೆ ತೊಗೊಂಬಂದರು.
ಅಚ್ಚಾ ಅಚ್ಚಾ. ಇದರಿಂದ ನಿಮಗೇನು ಪ್ರಾಬ್ಲಮ್ ಆಯ್ತಾ?
ಇದರಿಂದ ಅಂದರೆ ಟೈಮು ವೇಸ್ಟ್ ಆಯಿತು.
ಹ್ಞೂ ಹ್ಞೂ
ಇವಾಗ ಅವ್ರ ಗಾಡಿ ಸೀಸ್ ಮಾಡ್ಬೋದಾಗಿತ್ತು, ಆದರೆ ವಾರ್ನ್ ಮಾಡಿ ಇವಾಗ ಈ ರೀತಿ ಲಗೇಜ್ಗಳನ್ನು ಪ್ಯಾಸೆಂಜರ್ ಗಾಡೀಲಿ ಹಾಕಬಾರ್ದು ಅಂತ ವಾರ್ನ್ ಮಾಡಿ ಪ್ಯಾಸೆಂಜರ್ ಸೇಫ್ಟಿ ದೃಷ್ಟಿಯಿಂದ ಈ ರೀತಿ ಮಾಡಿದ್ದೀವಿ ಅಂತ ಆಫೀಸರ್ಸ್ ಎಲ್ಲ ಹೇಳಿದರು. ಇದು ಒಳ್ಳೇದೇ. ನಾನು ಸಂಸ್ಥೆಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ಲಗೇಜ್ಗಳನ್ನು ಆ ಲಗೇಜ್ ಗಾಡಿಗಳಲ್ಲೇ ಕಳಿಸಿ, ಪ್ಯಾಸೆಂಜರ್ ಗಾಡಿಗಳಲ್ಲಿ ಲಗೇಜ್ ಹಾಕಿ ಪ್ರಯಾಣಿಕರಿಗೆ ತೊಂದರೆ ಆಗಲ್ದಂಗೆ ಇದು ಗರುತರ ಜವಾಬ್ದಾರಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
Thank you.
ಧನ್ಯವಾದ.
Thank you.
ಹಾಂ
ಅದೇ ಇವ್ರಿಗೆ ಹೇಳಿ ಅರೇಂಜ್ ಮಾಡ್ಕೊಳ್ಳಿ ಸರ್, ಯಾಕಂದ್ರೆ ಜಾಸ್ತಿ ಗಾಡಿ ಎಲ್ಲ ಸಿಂಗಲ್ ಓನರ್ ಗಾಡಿ ಅಂತ.
ಚಿಕ್ಕೋಡಿ ಹೋಗ್ಬೇಕಂತ ಗಾಡಿ ಕೇಳೋಣ ಡ್ರೈವರ್ ಕಡೆ ಬೇರೆ ಬಸ್ಸಲ್ಲಿ ಮಾಡಕ್ಕೆ ಹೇಳಿ.
ನೀವು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ಏನು ಬಿದ್ದಿರ್ತದೆ ಸರ್, ನಾವು ಆಫೀಸಲ್ಲಿಂದ ಹೋಗಿ ಬರ್ತೀವಿ, ಟೈಮ್ ಆಗಿರ್ತದೆ ಅಂತ ಸೀಟ್ ಹುಡುಕೊಂಡು ಒಳಗೆ ಹೋಗಿ ಕೂತ್ಕೊಳ್ಳೋದೇ ನಮಗೆ ಆಗಲ್ಲ. ಅವ್ರು ಕೆಳಗೆ ಏನು ಹಾಕೋರೆ, ಮೇಲೆ ಏನು ಹಾಕೋರೆ ನಾವು ನೋಡೋಕ್ಕಾಗಲ್ಲ.
ನಾವು ಆಫೀಸ್ ಮುಗಿಸ್ಕೊಂಡು ಜಲ್ದಿ ಜಲ್ದಿ ಓಡಿ ಬರ್ತೀವಿ. ಅದು ಒಳ್ಳೇದೇ, ಪಬ್ಲಿಕ್ಗೋಸ್ಕರನೇ ಮಾಡ್ತಾ ಇದ್ದೀರಾ, ಅದಕ್ಕೇನಿಲ್ಲ.
ಅಲ್ಲೇ ನಿಲ್ಲಿಸ್ಬಿಟ್ಟಿದ್ರೆ ಸಮಸ್ಯೆ ಬರ್ತಾ ಇದ್ದೀವಿ.
ನೀವು ನೋಡಿದ್ಮೇಲೆ ನಮ್ಗೆ ಗೊತ್ತಾಗ್ತಾ ಇರೋದು. ಅದಕ್ಕೆ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ, ಏನು ಸರ್ ಇದು ಏನಾಗ್ತಾ ಇದೆ ಅಂತ. ಇಲ್ಲಿ ಫರ್ದರ್ ಏನಾದರೂ ಮಾಡಿದಾರಾ?
ಯಾವುದು?
ಇದು ಹೋಗಕ್ಕೆ ನಮ್ಗೆ ಏನಾದ್ರು?
ಅಲ್ಲ, ಈಗ ನಾವು ಮುಂದೆ ಫೈನ್ ಹಾಕಿ ಬಿಡ್ತಾ ಇದ್ವಿ. ಇನ್ನು ಆ್ಯಕ್ಷನ್ ಜಾಸ್ತಿ ಮಾಡ್ತಾ ಇದೀವಿ. RC suspend ಮಾಡ್ತೀವಿ, DL suspend ಮಾಡ್ತೀವಿ, 6 ತಿಂಗಳು ನಿಲ್ಲಿಸ್ತೀವಿ ಗಾಡಿನ.
ಓಕೆ.
ಎಷ್ಟು ಜನ ಪ್ಯಾಸೆಂಜರ್?
ಏ ಬರೀ.
ಏ ಡ್ರೈವರ್.
ಬರೀಲಿ.
ಈ ಕಡೆ, ಈ ಕಡೆ ಬರ್ರಿ, ಮುಂದೆ ಮುಂದೆ ಬರ್ರಿ. ಏ ಜಗಣ ಜಗಣ.
ಬನ್ನಿ, ಆ ಕಡೆ ಹೋಗೋಣ ಮಾಡಿ. ಹೋಲೆ. ಹೋಲೆ, ಹಂಗೆ ಹೋಲೆ.
ಹೋಗಿ ಮುಂದೆ ನೀವು.
ಲಗೇಜು.
ಈ ಪಾರ್ಟಿನಾ? ಮಾಡ್ತೀನಿ.
ಇಲ್ಲ, ಇಲ್ಲ, ಮಾಡಿ.
ನಮ್ಮ ಟ್ರಾನ್ಸ್ಪೋರ್ಟ್ ಕಮಿಷನರ್ ಡೈರೆಕ್ಷನ್ಸ್ ಪ್ರಕಾರ ಮತ್ತು ನಮ್ಮ Additional Commissioner Enforcement, Joint Commissioners directions ಪ್ರಕಾರ ನಾವು ಈ ಬಸ್ಸಸ್ಸಲ್ಲಿ ಲಗೇಜ್ ಕ್ಯಾರಿ ಮಾಡೋ ವೆಹಿಕಲ್ಸ್ಗೆ ಸ್ಪೆಷಲ್ ಡ್ರೈವ್ ಮಾಡ್ತಾಯಿದ್ದೀವಿ. ತುಂಬ ಬಸ್ಸಸ್ ಇವತ್ತು ಆರು ಬಸ್ಸಸ್ಸಲ್ಲಿ ಲಗೇಜ್, ಸಿಕ್ಕಾಪಟ್ಟೆ ಲಗೇಜ್ ಹಾಕಿದ್ದಾರೆ. ಆಲ್ಮೋಸ್ಟ್ ಒಂದು ಗೂಡ್ಸ್ ಗಾಡಿ ಹಾಕೋ ಲಗೇಜ್ ಬಸ್ಸಸ್ಸಲ್ಲಿ ತುಂಬಿದ್ದಾರೆ. ಎಲ್ಲ ಲಗೇಜ್ ಆಫ್ಲೋಡ್ ಮಾಡಿದ್ದೀವಿ. ಎಲ್ಲ ಮಾಡಿ ಒಂದು ಬಸ್ಸು ಸೀಸ್ ಮಾಡಿದ್ದೀವಿ. ಆಮೇಲೆ ಈ ಚೆಕ್ ರಿಪೋರ್ಟ್ಸು ಇಶ್ಯೂ ಮಾಡಿದ್ದೀವಿ. ಆಮೇಲೆ ಅವ್ರು ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀವಿ ಡ್ರೈವಿಂಗ್ ಲೈಸೆನ್ಸ್ ಸಸ್ಪೆನ್ಷನ್ಗೆ ಮತ್ತು RC ಸಸ್ಪೆನ್ಷನ್ಗೆ. ಈ ರೀತಿ ಬಸ್ಸಲ್ಲಿ ಲಗೇಜ್ ಹಾಕೋಬಾರ್ದು. ಇತ್ತೀಚೆಗೆ ಸ್ಲೀಪರ್ ಬಸ್ಸಸ್ ಜಾಸ್ತಿ ಆಕ್ಸಿಡೆಂಟ್ಸ್ ಆಗಿ ಫೈರ್ ಆಗ್ತಾ ಇದೆ. ಹಾಗಾಗಿ ಸ್ಪೆಷಲ್ ಡ್ರೈವ್ ಕಂಡಕ್ಟ್ ಮಾಡಿದ್ವಿ. ನಿನ್ನೆ ಕಂಡಕ್ಟ್ ಮಾಡಿದ್ವಿ, ಇವತ್ತು ಮಾಡಿದ್ವಿ. ನಿನ್ನೆ ಆಫ್ಲೋಡ್ ಮಾಡಿಲ್ಲ, ಬಟ್ ಇವತ್ತು ಎಲ್ಲ ಆಫ್ಲೋಡ್ ಮಾಡಿ ಮಾಡ್ತಾಯಿದ್ವಿ. ನಿನ್ನೆ ಎಲ್ಲ ಟೋಟಲ್ ಗೂಡ್ಸ್ ವೆಹಿಕಲ್ಸ್ ಎಲ್ಲ ಸೇರಿ 45 ಕೇಸ್ ಆಗಿದೆ. ಇವತ್ತು ಬಸ್ಸಸ್ ಒಂದು 10 ಕೇಸ್ ಬರ್ದಿದ್ವಿ ಇವತ್ತು. ಈ ಪ್ಯಾಸೆಂಜರ್ ವೆಹಿಕಲ್ಸಲ್ಲಿ ಯಾವುದೇ ಕಾರಣಕ್ಕೂ ಲಗೇಜ್ ಹಾಕ್ಬಾರ್ದು ಅವರು. It's a violation of permit condition ಆಗ್ತದೆ. ಅವ್ರು ಓನ್ಲಿ ಪ್ಯಾಸೆಂಜರ್ಸ್ ಕ್ಯಾರಿ ಮಾಡೋಕ್ಕೆ ಮಾತ್ರ ಇಟ್ಟಿರೋದು. ಪರ್ಸನಲ್ ಲಗೇಜ್ ಇದ್ದರೆ ಲಗೇಜ್ ಅವರು ಪ್ಯಾಸೆಂಜರ್ ಮಾತ್ರ ತೊಗೊಂಡೋಗ್ಬೇಕು. ಇವ್ರೇನು ಮಾಡ್ತಾರೆ, ಎಲ್ಲ ಕಮರ್ಷಿಯಲ್ ಲಗೇಜ್ ತೊಗೊಂಡೋಗ್ತಾ ಇದ್ದಾರೆ. ಅದು ಕಾನೂನು ಬಾಹಿರ, ಅದು ತೊಗೊಂಡೋಗ್ಬಾರ್ದು ಅವರು. ಹಾಗಾಗಿ ಎಲ್ಲ ಗೂಡ್ಸು ಸೀಸ್ ಮಾಡಿದ್ದೀವಿ, ಎಲ್ಲ ಆಫ್ಲೋಡ್ ಮಾಡಿದ್ದೀವಿ ಪ್ಯಾಸೆಂಜರ್ ಸೇಫ್ಟಿಗೋಸ್ಕರ. ಆಫ್ಲೋಡ್ ಮಾಡಿ ಆ ವೆಹಿಕಲ್ಸ್ ಬಸ್ ಕಳಿಸ್ತಾ ಇದ್ದೀವಿ ಪ್ಯಾಸೆಂಜರ್ಗೆ. ಯಾಕಂದರೆ ಗಾಡಿ ಸೀಸ್ ಮಾಡಿಲ್ಲ, ಪ್ಯಾಸೆಂಜರ್ ತೊಂದರೆ ಆಗಬಾರ್ದು ಅಂತ.
ಗೂಡ್ಸ್ ಮಾತ್ರ ಇತ್ತು, ಸೀಲ್ ಮಾಡಿ ಕಳಿಸಿದ್ವಿ.
ಸರ್, ಈ ಪ್ರವರ್ತನ ಕಾರ್ಯ ನಡೀತಾ ಇದೆಯಲ್ಲ, ಇಡೀ ಸ್ಟೇಟಲ್ಲಿ ನಡೀತಾ ಇದೆಯಾ, ಬರೀ ತುಮಕೂರಲ್ಲಿ ನಡೀತಾ
ಇಲ್ಲ, ಬೆಂಗಳೂರು ಸಿಟಿನೂ ನಡೀತಾ ಇದೆ, ನೆಲಮಂಗಲ ನಡೀತಾ ಇದೆ. ಸ್ಟೇಟಲ್ಲಿ ಹೇಳಿದ ಡೈರೆಕ್ಷನ್ ಎಲ್ಲ ಕಡೆನೂ ನಡೀತಾ ಇದೆ ಇದು.
ಆಲ್ಮೋಸ್ಟ್.
ನಾವು ಸ್ಪೆಷಲ್ ಡ್ರೈವ್ 2 ಡೇಸಿಂದ ಮಾಡ್ತಾ ಇದ್ವಿ. ಮೊದಲು ಲಾಸ್ಟ್ ಮಂತು ಮಾಡಿದ್ವಿ. ಎವ್ರಿ ಮಂತು ಎವ್ರಿ ಮಾಡ್ತಾನೆ ಇದ್ವಿ ಸ್ಪೆಷಲ್ ಡ್ರೈವ್ಸ್.
ಎಷ್ಟು ಬಸ್ಸು ಸೀಸ್ ಮಾಡಿದ್ದೀರಾ ಸರ್?
ಇವತ್ತೊಂದು ಬಸ್ ಸೀಸ್ ಮಾಡಿದ್ದೀವಿ.
ಆ ಪ್ಯಾಸೆಂಜರ್ನ ಏನು ಮಾಡಿದ್ದೀರಾ ಸರ್?
ಬೇರೆ ಬಸ್ಸು ಒಂದು ನಾವೇ ಒಂದು ವೆಹಿಕಲ್ ಬಸ್ ಅರೇಂಜ್ ಮಾಡಿ ಪ್ಯಾಸೆಂಜರ್ ಬಿಜಾಪುರ ಕಳಿಸಿದ್ದೀವಿ. ಪ್ಯಾಸೆಂಜರ್ ತೊಂದರೆ ಆಗಬಾರ್ದು ಅಂತ.
ಪ್ಯಾಸೆಂಜರ್ಗೆ ಏನು ತೊಂದರೆ?
ತೊಂದರೆ ಆಗಬಾರ್ದು ಅಂತ ಸರ್ ಕಳಿಸ್ತಾ. ಅವ್ರದ್ದೊಂದು ಆಲ್ಮೋಸ್ಟ್ ಒಂದು ಟ್ರಕ್ ಲೋಡ್ ಗೂಡ್ಸ್ ಇದೆ, ಅದು ಆಫ್ಲೋಡ್ ಮಾಡೋಕ್ಕಾಗಲ್ಲ ಅಂತ ಗಾಡಿ ಸೀಸ್ ಮಾಡಿದ್ದೀವಿ.
ಸರ್, ಇದು ಇವತ್ತಿಗೆ ಮಾತ್ರ ಸೀಮಿತನಾ ಇಲ್ಲ ಇದು?
ಇಲ್ಲ, ಇದು ಕಂಟಿನ್ಯೂಸ್.
ನಿರಂತರ.
ನಿರಂತರ ಇರ್ತದೆ.
ನಿರಂತರ.
ನಿರಂತರ ಇರ್ತದೆ.
ವಾರಕ್ಕೊಂದ್ಸಲ ಮಾಡ್ತೀರಾ ಇಲ್ಲ?
ವಾರಕ್ಕೊಂದ್ಸಲ ಮಾಡ್ತಾನೆ ಇರ್ತೀವಿ ನಾವು.
ಮಾಡ್ತಾರೆ.
ಅವರು ಲಗೇಜ್ ಸ್ಟಾಪ್ ಮಾಡೋರ್ಗು ನಾವು ಹಾಕ್ತೀವಿ. ಇನ್ನು ಮುಂದೆ ಏನೋ ಕಠಿಣ ಕ್ರಮ ಕೈಗೊಳ್ತೀವಿ, ಸೀಸು ಮಾಡ್ತೀವಿ, RC suspend ಮಾಡ್ತೀವಿ. 6 ತಿಂಗಳು ಗಾಡಿ ಬಿಡಲ್ಲ. ಮುಂದೆ ಇದೇ ಥರ ಹೋದರೆ RC ಪರ್ಮನೆಂಟಾಗಿ ಕ್ಯಾನ್ಸಲ್ ಮಾಡ್ತೀವಿ. ಇದೇ ಥರ ಲಗೇಜ್ ಹಾಕ್ಕೊಂಡಿದ್ರೆ, ಎರಡು ಮೂರು ಅಫೆನ್ಸ್ ಕಂಟಿನ್ಯೂಸ್ ಮಾಡಿದ್ರೆ RCನೇ ಕ್ಯಾನ್ಸಲ್ ಮಾಡ್ತೀವಿ.
ಡ್ರೈವರ್ಗೆ ಏನು ಶಿಕ್ಷೆ?
ಡ್ರೈವರ್ಗೂ DL suspend ಮಾಡ್ತೀವಿ.
ಓಕೆ ಸರ್. ಆಮೇಲೆ ಈ ಪ್ರವರ್ತನ ಕಾರ್ಯದಲ್ಲಿ ಯಾರ್ಯಾರು ತೊಡಗಿದ್ದೀರಾ ಸರ್?
ನಮ್ಮ ಇನ್ಸ್ಪೆಕ್ಟರ್ ಸೆದಲು ಶರೀಫ್.
ನಿಮ್ಮ ಹೆಸರು?
ಅದೇ I V Prasad, Sedalu.
RTO.
RTO senior inspector Sedalu Sharif, Girish inspector, Kavita inspector, Madhusudan inspector ಮಾಡ್ತಾಯಿದ್ದಾರೆ. ನೆಲಮಂಗಲಲ್ಲಿ ಬೇರೆ ಇನ್ಸ್ಪೆಕ್ಟರ್ ಇದ್ದರು, ಶರೀಫ್ ಸದ್ರ ಕಂಟ್ರೋಲ್ ಇನ್ನೊಬ್ಬ ಇನ್ಸ್ಪೆಕ್ಟರ್ ಹಾಕಿದ್ದಾರೆ, ಅವರು ಮಾಡ್ತಾಯಿದ್ದಾರೆ ಅಲ್ಲಿ.
ಜೊತೆಯಲ್ಲಿ?
ನಮ್ಮ ಹೋಮ್ ಗಾರ್ಡ್ಸು, ಆಫೀಸ್, ನಮ್ಮ ಸೂಪರಿಂಟೆಂಡೆಂಟ್ಸು, ಆಫೀಸ್ ಕೇಸ್ ವರ್ಕರ್ಸು, ಜಯರಾಮು, ನರಸಿಂಹಮೂರ್ತಿ, ಮಂಜುನಾಥ್ ಎಲ್ಲ ಇನ್ವಾಲ್ವ್ ಆಗಿದ್ದಾರೆ. ದಿನೇಶು ಎಲ್ಲ ಸೇರಿ ಮಾಡ್ತಾಯಿದ್ದಾರೆ, ಟೀಮ್ ವರ್ಕ್ ಮಾಡ್ತಾಯಿದ್ದಾರೆ.
Thank you sir.